ಜಗಚಲ್ವಿಕೆ ಒಂದಾಗಿಯ ಸುಂದರಿ ಸುಗುಣೆಯ ಕಂಡಿಯೇ ನಾಗೆಳೆಯ. ಹಗಲಿರುಳೆನ್ನದೆ ನರ್ತನ ಗಾದಿಗೆ ಸೊಗಸಲಿ ಬಯಸುವುದೀ ಹೃದಯ. ತಯ್ಯತ್ತ ದಿನ್ನ ತಗಡದಿತ್ತೋಕ್ತ ದಿನ್ನ ದಿನ್ನ ತಾ ದಿನ್ನ ದಿನ್ನ ತೈ ತಗತ್ತ ದಿನ್ನ ತಾ ತಗತ್ತ ದಿನ್ನ ತೈ ತಗತ್ತ ದಿನ್ನ ತೈ ತೈ ತದಿ. ತಗದಾಂತೋಕ್ತ ದಿನ್ನ ತಾ. ಜಗಚಲ್ವಿಕೆ ಒಂದಾಗಿಯ ಸುಂದರಿ, ಜಗಚಲ್ವಿಕೆ ಒಂದಾಗಿಯ ಸುಂದರಿ ಸುಗುಣೆಯ ಕಂಡಿಯೆ ನಾಗೆಳೆಯ, ಸುಗುಣೆಯ ಕಂಡಿಯೆ ನಾಗೆಳೆಯ. ಜಗಚಲ್ವಿಕೆ ಒಂದಾಗಿಯ ಸುಂದರಿ, ಜಗಚಲ್ವಿಕೆ ಒಂದಾಗಿಯ ಸುಂದರಿ, ಆ ಸುಗುಣೆಯ ಕಂಡಿಯೆ ನಾಗೆಳೆಯ, ಆ ಸುಗುಣೆಯ ಕಂಡಿಯೆ ನಾಗೆಳೆಯ. ಹಗಲಿರುಳೆನ್ನದೆ ನರ್ತನಗಾತಿಗೆ, ಹಗಲಿರುಳೆನ್ನದೆ ನರ್ತನಗಾತಿಗೆ, ನರ್ತನಗಾತಿಗೆ, ನರ್ತನಗಾತಿಗೆ ಸೊಗಸಲಿ ಬಯಸುವುದೀ ಹೃದಯ, ಸೊಗಸಲಿ ಬಯಸುವುದೀ ಹೃದಯ, ಸೊಗಸಲಿ ಬಯಸುವುದೀ ಹೃದಯ, ಈ ಹೃದಯ, ಈ ಹೃದಯ. ಕಂಗಳೊಳದಲಿದೆ ನಿಜ ನಳಿನಗಳರಳಿವೆ, ಕಂಗೊಳದಲ್ಲಿ ನಿಜ ನಳನಗಳ್ ಅರಳಿವೆ, ನಿಜ ನಳಿನಗಳ್ ಅರಳಿವೆ, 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 ಅರಳಿವೆ. ಆ ಸಿಂಗ ಕಟಿಯುವ ರಣಗಮನೆ, ಸಿಂಗಗಟಿ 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 ಸಿಂಗಗಟಿಯು ವಾರಣಗಮನೆ ವಾರಣಗಮನೆ ವಾರಣಗಮನೆ. ತಂಗದಿರನ ಮುಖಿ ಕೊಡಗು ನಿಜ, ತಂಗದಿರನ ಮುಖಿ, ತಂಗದಿರನ ಮುಖಿ ಕೊಡಕುಚೆ ನಿಜ, ಕೊಡಕುಚೆ ನಿಜ. ತಂಗದಿರನ ಮುಖಿ ಕೊಡಗುಚೆ ನಿಜ ಕಾಳಿಂಗ ವೇಣಿಯು ಗಿಣಿವಚನೆ, ಕಾಳಿಂಗನ ವೇಣಿಯು ಗಿಣಿವಚನೆ, ಗಿಣಿವಚನೆ, ಗಿಣಿವಚನೆ. ಕಂಗೋಳದಲ್ಲಿ ನಿಜ ನಳಿನಗಳರಳಿವೆ, ಸಿಂಗ ಕಡಿಯುವ ರಣಗಮನೆ. ತಂಗದಿರನ ಮುಖಿ ಕೊಡಗುಜೆ ನಿಜ ಕಾಳಿಂಗನ ವೇಣಿಯು ಗಿಣಿವಚನೆ, ಕಾಳಿಂಗನ ವೇಣಿಯು ಗಿಣಿವಚನೆ. ಆ ಆ ಆ ಆ ಆ. ಕಂಗೊಳದಲ್ಲಿ ನಿಜ ನಳಿನಗಳರಳಿವೆ, ನಿಜ ನಳಿನಗಳರಳಿವೆ. ಸಿಂಗ ಕಟಿಯುವ ರಣಗಮನೆ, ಸಿಂಗ ಕಟಿಯುವ ರಣಗಮನೆ, ಸಿಂಗ ಕಟಿಯುವ ರಣಗಮನೆ, ವಾರಣಗಮನೆ. ತಂಗದಿರನ ಮುಖಿ, ತಂಗದಿರನ ಮುಖಿ, ತಂಗದಿರನ ಮುಖಿ ಕೊಡಗುಜ ನಿಜ ಕಾಳಿಂಗನ ವೇಣಿಯು ಗಿಣಿವಚನೆ, ಕಾಳಿಂಗನ ವೇಣಿ, ಕಾಳಿಂಗನ ವೇಣಿ, ಕಾಳಿಂಗನ ವೇಣಿ, ಕಾಳಿಂಗನ ವೇಣಿ, ಕಾಳಿಂಗನ ವೇಣಿಯು ಗಿಣಿವಚನೆ, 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 ಗಿಣಿವಚನೆ. ಜಗಚಲ್ವಿಕೆ ಒಂದಾಗಿಯ ಸುಂದರಿ ಸುಗುಣೆಯ ಕಂಡಿಯೆ ಮಗೆಳೆಯ, ಹಗಲಿರುಳೆನ್ನದೆ ನರ್ತನಗಾತಿಗೆ ಸೊಗದಲ್ಲಿ ಬಯಸುವುದೀರುದಯ,
ಸೊಗದಲ್ಲಿ ಬಯಸುವುದು.
ಈರುದಯ ಸುಗುಣೆಯ ಕಂಡಿಯೆ ನಾಗೆಳೆಯ, ಸೊಗದಲ್ಲಿ ಬಯಸುವು ಈರುದಯ, ಈರುದಯ, ಈರುದಯ.
ಆ ಆ ಆ ಆ ತಕಿಟ ಧೀಂ ತದಿನ ತಕಿಟ ಧೀಂ ತದಿನ ತಕಿಟ ಧೀಂ ತದಿನ ತಾ ಧೀಂ ಧೀಂ ತದಿನ ತಾ ತಕತ ಧೀಂ ತದಿನ ತಕತ ಧೀಂ ತದಿನ ತಕತ ಧೀಂ ತದಿನ ತಾ ಧೀಂ ಧೀಂ ತದಿನ ತಾ the the ತನಂಗ ಧೀಂ ಧೀಂ ತದಿನ ಧೀಂ ಧೀಂ ತದಿನ ತಾ ಧೀಂ ಧೀಂ ತದಿನ ತಾ ದಿನ ದಿನ ಧೀಂ ಧೀಂ ತದಿನ ತಾ ಧೀಂ ಧೀಂ ತದಿನ ತಾ ಧೀಂ ಧೀಂ ತದಿನ ತಾ ತಕತ ದಿನ ತಾ. ಜಗಚಲ್ವಿಕೆ ಒಂದಾಗಿಯ ಸುಂದರಿ ಸುಗುಣೆಯ ಕಂಡಿಯೇ ನಾಗೆಳೆಯ ಹಗಲಿರುಳೆಲ್ಲದೆ ನರ್ತನ ಗಾತಿಗೆ ಸೊಗದಲ್ಲಿ ಬಯಸುವು ಈ ಹೃದಯ ಕಂಡಿಯೇ ನಾನು ಓ ಗೆಳೆಯ ಸುದತಿಗೆ ಬಯಸುವು ಈ ಹೃದಯ ಗೆಳೆಯ ಈ ಹೃದಯ. ಆ ಜಗಜಲ್ವಿಕೆ ಒಂದಾಗಿಯ ಸುಂದರಿ, ಜಗಜಲ್ವಿಕೆ ಒಂದಾಗಿಯ ಸುಂದರಿ ಸುಗುಣೆಯ ಕಣ್ಣಿಗೆ ನಾ ಗೆಳೆಯ.
ಓ ಗೆಳೆಯ,
ನೀನು ಮಾಡೋದು ನೋಡಿದ್ರೆ ಬಹಳ ತಲೆ ಕೆಡಿಸ್ಕೊಂಡಾಗ ಉಂಟು.
ಅನುಮಾನವೇ ಇಲ್ಲ.
ಹಾ, ಅದು ಯಾವ ವಿಷಯ ಅಂತ ನನಗೆ ಗೊತ್ತಾಗ್ಲಿಲ್ಲ.
ಈಗ ಕೆಲವು ಸಾರಿ ಏನಾಗ್ತದೆ ಗೊತ್ತುಂಟ?
ಹಾ.
ಏನೂ ವಿಷಯ ಇಲ್ಲದೆ ಇದ್ರೂ ತಲೆ ಕೆಟ್ಟು ಹೋಗ್ತದೆ.
ಹಾ, ಕೆಲವೊಮ್ಮೆ ವಿಷಯ ಹೆಚ್ಚಿದ್ರು ತಲೆ ಕೆಡ್ತದೆ ಹೌದೌದು.
ಅಲ್ವಾ? ಇದು ಸ್ವಲ್ಪ ಹೆಚ್ಚಾಯ್ತು ಹೌದಪ್ಪ.
ವಿಷಯ. ಹೌದಾ? ಗಂಭೀರದ ವಿಷಯವಾ?
ಗಂಭೀರವೇ.
ಹೌದಾ?
ಯಾಕೆ?
ಹಾ.
ಬದುಕಿನಲ್ಲಿ ಮಹತ್ವದ ನಿರ್ಧಾರವನ್ನು ತೆಗೆದುಕೊಳ್ಳುವ ಗಂಭೀರವಾದ ವಿಷಯ.
ಹಾ ಹಾ ಗಂಭೀರವಾದ ವಿಷಯ.
ಯಾರತ್ರವೂ ಹೇಳಲಿಕ್ಕೂ ಆಗುವುದಿಲ್ಲ, ಮನಸ್ಸಿನಲ್ಲೇ ಇಟ್ಕೊಂಡು ಕೊರಗಲಿಕ್ಕೂ ಕಷ್ಟ ಆಗ್ತದೆ.
ಹಾ ಹೇಳದಿರ್ಲಿಕ್ಕೂ ಆಗುದಿಲ್ಲ.
ಆಗುವುದಿಲ್ಲ ಹೌದೌದು.
ಅಂತ ಸಮಸ್ಯೆ. ಏನಪ್ಪ ಅದು?
ಅಂತಹ ಗಂಭೀರವಾದ ಗಹನವಾದ ಸಮಸ್ಯೆಯನ್ನು ನಿನ್ನ ಬಳಿ.
ಹಾ ಹಾ